ನಮಸ್ಕಾರ, ನನ್ನ ಹೆಸರು ವಿದ್ಯಾ ಅಂತ. ನಾನು ಆಕ್ಯುಪ್ರೆಷರ್ ಥೆರಪಿಸ್ಟು. ಇವತ್ತು ನಾವು ಆಕ್ಯುಪ್ರೆಷರ್ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಕ್ಯುಪ್ರೆಷರ್ ಅಂತಂತಂದರೆ, ಆಕ್ಯು ಅಂತಂತಂದರೆ ಸೂಕ್ಷ್ಮ ಬಿಂದು ಕನ್ನಡದಲ್ಲಿ ಹೇಳಬೇಕು ಅಂತಂದರೆ, ಅಥವಾ ಪರ್ಟಿಕ್ಯುಲರ್ ಪಾಯಿಂಟ್ ಅಂತ ನಾವು ಹೇಳ್ತೀವಿ. ಸೊ ಕೆಲವೊಂದು ಪ್ರೆಷರ್ ಅಂತಂತಂದರೆ ಒತ್ತಡ ಕೊಡೋದು, ಆ ಜಾಗದಲ್ಲಿ ಒತ್ತಡ ಕೊಡೋದು. ಸೊ ಸೂಕ್ಷ್ಮ ಬಿಂದುಗಳಿರುವಂಥ ಜಾಗದಲ್ಲಿ ಒತ್ತಡ ಕೊಟ್ಟಾಗ ನಮ್ಮ ದೇಹದಲ್ಲಿ ಆಗಿರುವಂಥ, ಆರೋಗ್ಯದಲ್ಲಿ ಆಗಿರುವಂಥ ಏರುಪೇರುಗಳನ್ನ ನಾವು ವಾಸಿನೂ ಮಾಡ್ಬೋದು, ಅಥವಾ ಅದ್ರ ಮುಂದೆ ಬರದಂಗೆ ತಡೆಗಟ್ಟೋದಕ್ಕೂ ಸಹ ಸಹಾಯ ಮಾಡುತ್ತೆ. ಸೊ ಆಕ್ಯುಪ್ರೆಷರ್ ಅಂದರೆ ಏನು ಅಂತ ತಿಳ್ಕೊಂಡ್ವಿ. ಈಗ ಈ ಆಕ್ಯುಪ್ರೆಷರ್ ಅನ್ನೋದು ಬಹಳಷ್ಟು ಜನದಲ್ಲಿ ಒಂದು ನಂಬಿಕೆ ಇದೆ, ಇದು ಬೇರೆ ದೇಶದ್ದು, ಚೈನಾಯಿಂದ ಬಂದಿರೋದು ಅಂತೆಲ್ಲ ಹೇಳಿ. ಆದರೆ ನಿಜವಾಗ್ಲೂ ಹೇಳಬೇಕಾ ಅಂದರೆ ಆಕ್ಯುಪ್ರೆಷರ್ ಅನ್ನೋದು ನಮ್ಮ ದೇಶದ ಒಂದು ಚಿಕಿತ್ಸಾ ಪದ್ಧತಿ ಅಂತ ಹೇಳ್ಬೋದು. ಇದು ಸನಾತನ ಕಾಲದಿಂದಲೂ ಬಂದಿರುವಂಥ ಚಿಕಿತ್ಸಾ ಪದ್ಧತಿ. ಆದರೆ ಇದು ಬೆಳೆದಂಗೆ ಬೆಳೆದಂಗೆ ಚೈನಾದವರು ಅವರು ಅಡಾಪ್ಟ್ ಮಾಡಿಕೊಂಡು ಅಲ್ಲಿಂದ ಅದು ಈಗ ಮತ್ತೆ ಇಂಡಿಯಾದಲ್ಲಿ ಆಲ್ಟರ್ನೇಟ್ ಥೆರಪಿ ಅಂತ ಹೆಸರಿನಲ್ಲಿ ಈಗ ಬಹಳ ಪ್ರಚಲಿತದಲ್ಲಿ ಬಂದಿದೆ. ಈ ಆಕ್ಯುಪ್ರೆಷರಿಂದ ಬಹಳಷ್ಟು ಸೂಕ್ಷ್ಮ ಕಾಯಿಲೆಗಳಿರ್ಬೋದು ಅಥವಾ ತುಂಬ ಕ್ರಿಟಿಕಲ್ ಕಾಯಿಲೆಗಳು ಅಂತ ನಾವೇನು ಹೇಳ್ತೀವಿ, ಅದೆಲ್ಲದಕ್ಕೂ ಸಹ ಚಿಕಿತ್ಸೆ ಇದೆ. ಈ ಆಕ್ಯುಪ್ರೆಷರ್ ಅನ್ನೋದು ಬರೀ ಕ್ರಿಟಿಕಲ್ ಕಾಯಿಲೆಗಳಿಗೆ ಮಾತ್ರ ಅಲ್ಲ, ಈಗಾಗಲೇ ಹೇಳ್ದಂಗೆ ಇದರಲ್ಲಿ BP, diabetes, ಬೆನ್ನೋವು, ಸೊಂಟ ನೋವು, ಮೊಣಕಾಲು ನೋವು. ನಮ್ಮಲ್ಲಿ ಎಷ್ಟೋ ಜನ ಮೊಣಕಾಲು ನೋವು ಇರೋರು ಬಂದಿದ್ದಾರೆ, ಅವ್ರಿಗೆ ಮೊಣಕಾಲು ರೀಪ್ಲೇಸ್ಮೆಂಟ್ ಮಾಡಬೇಕು ಅಂತ ಹೇಳಿರ್ತಾರೆ. ಸೊ ಅಂಥ ಒಂದು ತೊಂದರೆ ಇರೋರ್ಗೂ ಸಹ ಇದರಲ್ಲಿ ಚಿಕಿತ್ಸೆ ಇದೆ. ಹೇಗಪ್ಪ ಅಂತಂತಂದ್ರೆ, ಕೆಲವೊಂದು ಸತಿ ನಮ್ಮ ಅಂಗೈಯಲ್ಲೇನೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನು ಕರೆಸ್ಪಾಂಡ್ ಆಗಿರುತ್ತೆ. ಅದನ್ನ ನಾವು ಸಂಸ್ಕೃತದಲ್ಲಿ ತುಲ್ಯಾರ್ಥತ ಅಂತ ಹೇಳಿ ಕರಿತೀವಿ. ಈ ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ ಅಂತಂತಂದ್ರೆ, ಪಂಚಭೂತಗಳು, ಈ ಬ್ರಹ್ಮಾಂಡ ಆಗಿರೋದು ಪಂಚಭೂತಗಳಿಂದ, ಅದೇ ರೀತಿ ನಮ್ಮ ದೇಹ ಕೂಡ ಪಂಚಭೂತಗಳಿಂದಾನೇ ಆಗಿರೋದು. ಆ ಪಂಚಭೂತಗಳು ಯಾವ್ಯಾವು ಅಂದ್ರೆ ಆಕಾಶ, ವಾಯು, ಅಗ್ನಿ, ಪೃಥ್ವಿ, ಜಲ. ಸೊ ಈ ಪಂಚಭೂತಗಳು ನಮ್ಮ ಬ್ರಹ್ಮಾಂಡದಲ್ಲೂ ಇದೆ, ನಮ್ಮ ದೇಹದಲ್ಲೂ ಇದೆ. ಈ ಪಂಚಭೂತಗಳಲ್ಲಿ ಏನಾದರೂ ಏರುಪೇರು ಆದಾಗ, ಯಾವುದೇ ರೀಸನಿಂದ ಇರ್ಬೋದು, ನಮ್ಮ ಆಹಾರ ಪದ್ಧತಿ ಇರ್ಬೋದು, ನಮ್ಮ ಜೀವನ ಶೈಲಿ ಇರ್ಬೋದು, ಈ ಎಲ್ಲ ಕಾರಣಗಳಿಂದ ಆ ಪಂಚಭೂತಗಳಲ್ಲಿ ಒಂದೊಂದು ಅಂಗಾಂಗಗಳಲ್ಲೂ ಒಂದೊಂದು ಪಂಚಭೂತದ್ದು ವೇರಿಯೇಷನ್ಸ್ ಆಗತ್ತೆ. ಅದರದ್ದು ಜಾಸ್ತಿ ಆಗಿರ್ಬೋದು, ಇಲ್ಲ ಕಡಿಮೆ ಆಗಿರ್ಬೋದು. ಸೊ ಆ ಥರ ಆದಾಗ ನಮ್ಮ ದೇಹದಲ್ಲಿ ಕೆಲವು ಬದಲಾವಣೆಗಳಾಗತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಗಳು ಒಂದಾಗೊಂದು ಶುರು ಆಗಿ ಅದು ಕಡೆಗೆ ಡಯಾಬಿಟೀಸ್ ಇರ್ಬೋದು, ಇಲ್ಲ ಮೂಳೆ ಸವೆತ ಇರ್ಬೋದು, ಸಂಧಿವಾತ ಇರ್ಬೋದು, ಇಂತಿಂಥ ಬೇರೆ ಕಾಯಿಲೆಗಳಿಗೆ ಅದು ದಾರಿ ಮಾಡಿಕೊಡುತ್ತೆ. ಈ ಆಕ್ಯುಪ್ರೆಷರ್ ನಾವು ಮಾಡಿದಾಗ ನಮ್ಮ ಅಂಗೈಯಲ್ಲಿ ನಾನೇನು ಹೇಳಿದೆ ತುಲ್ಯಾರ್ಥತ ಅಂತ ಹೇಳಿ, ಸೊ ಅದು ನಾವು ಪ್ರೆಷರ್ ಕೊಟ್ಟಾಗ ಆ ಜಾಗದಲ್ಲಿ ಪರ್ಟಿಕ್ಯುಲರ್ ಆಗಿ ಪ್ರೆಷರ್ ಇರ್ಬೋದು ಅಥವಾ ಆಕ್ಯುಪ್ರೆಷರಲ್ಲಿ ಮ್ಯಾಗ್ನೆಟ್ ಥೆರಪಿ ಅಂತ ನಾವು ಹೇಳ್ತೀವಿ. ಅದಕ್ಕೆ ಸಣ್ಣ ಸಣ್ಣ ಮ್ಯಾಗ್ನೆಟ್ಗಳು ಉಪಯೋಗಿಸ್ತೀವಿ, ಬಿಯೋಲ್ ಮ್ಯಾಗ್ನೆಟ್ ಅಂತ ಹೇಳ್ತೀವಿ. ಇಲ್ಲ ಅಂತಂತಂದ್ರೆ ಬಣ್ಣ ಚಿಕಿತ್ಸೆ, ಕಲರ್ ಥೆರಪಿ ಅಂತ ಹೇಳ್ತೀವಿ. ಆಕ್ಯುಪ್ರೆಷರಲ್ಲಿ ಕಲರ್ ಥೆರಪಿ ಅನ್ನೋದು ಸಹ ಒಂದು ಭಾಗ. ಸೊ ಬಣ್ಣಗಳು ಹಚ್ಚಿದಾಗ ಅದು ವಾಟರ್ ಬೇಸ್ಡ್ ಸ್ಕೆಚ್ ಪೆನ್ಸ್ ಆಗಿರುತ್ತೆ, ಅದನ್ನ ಬಣ್ಣ ಚಿಕಿತ್ಸೆ ಅಂತ ಹೇಳ್ತೀವಿ. ಇಲ್ಲ ಅಂತಂತಂದ್ರೆ ಕಲರ್ ಥೆರಪಿ ಅಂತ ಹೇಳ್ತೀವಿ. ಅಥವಾ ಇನ್ನೊಂದು ಬಂದು ಆಕ್ಯುಪಂಚರ್, ಅದು ಸೂಜಿ ಉಪಯೋಗಿಸ್ತೀವಿ, ನೀಡಲ್ಸು. ಅಥವಾ ಸೀಡ್ಸ್ ಥೆರಪಿ ಅಂತ ಹೇಳ್ತೀವಿ. ಸೀಡ್ ಅಂದ್ರೆ ಮೆಂತ್ಯ ಇರ್ಬೋದು, ಹೆಸರು ಕಾಳಿರ್ಬೋದು, ಉದ್ದಿನ ಕಾಳಿರ್ಬೋದು, ಬಟಾಣಿ ಕಾಳಿರ್ಬೋದು. ಈ ಕಾಳುಗಳನ್ನ ಉಪಯೋಗಿಸಿ ಚಿಕಿತ್ಸೆ ಕೊಡ್ತೀವಿ. ನೀವು ಎಲ್ಲ ಹೊರಗಡೆ ಬೇರೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೋಡಿರ್ಬೋದು, ಈ ಥರ ಪ್ರಾಬ್ಲಮ್ ಬಂದಾಗ, ಸೊಂಟ ನೋವು ಬಂದಾಗ ಇಲ್ಲಿ ಒತ್ಕೊಳ್ಳಿ, ಅದು ನಿಮಗೆ ಸರಿ ಹೋಗುತ್ತೆ. ಬಹಳಷ್ಟು ಸತಿ ಅದು ಆಗುತ್ತೆ, ಬಟ್ ಕೆಲವೊಂದ್ಸತಿ ಆ ಸೊಂಟ ನೋವು ಬರೋದಕ್ಕೆ ಕಾರಣನೇ ಬೇರೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಡಿಸ್ಕ್ ಲೊಕೇಟ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಸ್ಪಾಂಡಿಲೈಟಿಸ್ ಆಗಿರ್ಬೋದು. ಅದಕ್ಕೆ ಕಾರಣ ಬೇರೆ ಇರುತ್ತೆ. ಅದಾಗೋದಕ್ಕೆ ಕಾರಣ ಏನು ಅಂತ ಅದನ್ನ ತಿಳ್ಕೊಂಡು ಅದಕ್ಕೆ ತಕ್ಕನಾಗಿ ನಾವು ಚಿಕಿತ್ಸೆ ಕೊಟ್ಟಾಗ 100% ರಿಸಲ್ಟು ಸಿಕ್ಕೇ ಸಿಗತ್ತೆ. ಕೆಲವೊಂದ್ಸತಿ ಯೂಟ್ಯೂಬಲ್ಲಿ ನೋಡಿ ಇಲ್ಲ ಬೇರೆ ಯಾರೋ ಹೇಳಿದ್ರು ಅಂತ ಮಾಡಿ ನಿಮ್ಗೆ ಆ ಕ್ಷಣಕ್ಕೆ ನಿಮ್ಗದು ಸರಿ ಹೋಗಿರುತ್ತೆ, ಬಟ್ ಮತ್ತೆ ರಿಪೀಟ್ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ಅದು ನೋವಿನ ಪ್ರಮಾಣ ಅತಿ ಹೆಚ್ಚಿರುತ್ತೆ, ನಿಮಗೆ ಮೊದಲಿದ್ದಕ್ಕಿಂತ ಅತಿ ಹೆಚ್ಚು ಇರೋ ಚಾನ್ಸಸ್ ಇರುತ್ತೆ. ಅಂತ ಸಂದರ್ಭದಲ್ಲಿ ಸರಿಯಾಗಿ ಇದರ ಬಗ್ಗೆ ತಿಳ್ಕೊಂಡು ಇದರ ಬಗ್ಗೆ ನಾಲೆಡ್ಜ್ ಇರೋ ಅಂಥ ವ್ಯಕ್ತಿಗಳ ಹತ್ರ ನೀವು ಟ್ರೀಟ್ಮೆಂಟ್ ತಗೊಂಡ್ರೆ 100% ನಿಮ್ಗೆ ಇದರಲ್ಲಿ ನಿಮ್ಮ ಎಲ್ಲ ರೀತಿ ಕಾಯಿಲೆಗಳಿಗೂ ಚಿಕಿತ್ಸೆ ಸಿಕ್ಕತ್ತೆ. ನಾನು ಈಗಾಗಲೇ ಹೇಳಿದ್ದೆ ಅಲ್ಲ, ತುಲ್ಯಾರ್ಥತ ಅಂತಂತಂದ್ರೆ ನಮ್ಮ ಇಡೀ ದೇಹದ ಎಲ್ಲ ಅಂಗಾಂಗಗಳು ಪೂರ್ತಿ ನಮ್ಮ ತಲೆಯಿಂದ ಕಾಲು ಅಡಿವರೆಗೂ ಎಲ್ಲಾನು ನಮ್ಮ ಕೈಯಲ್ಲೇ ಇರತ್ತೆ, ಅಂಗೈಯಲ್ಲೇ ಇರತ್ತೆ. ನೀವು ಹಿಂದಿನ ಕಾಲದಲ್ಲೆಲ್ಲ ಹೇಳಿರೋದು ಕೇಳಿರ್ಬೋದು, ಅಂಗೈಯಲ್ಲಿ ಆರೋಗ್ಯ. ಸೊ ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಈಗ ಏನೇನು ಅನ್ನೋದನ್ನ ತಿಳ್ಕೊಳ್ಳೋಣ. ನಮ್ಮ ಅಂಗೈಯಲ್ಲೇ ನಮ್ಮ ದೇಹದ ಎಲ್ಲಾ ಅಂಗಾಂಗಗಳನ್ನು ಪ್ಲಾಟ್ ಆಗಿರತ್ತೆ, ಎಡಗೈ ಆದ್ರೂ ಸರಿ ಬಲಗೈ ಆದ್ರೂ ಸರಿ. ಈಗ ನನ್ನ ಎಡಗೈ ಇದು, ನನ್ನ ಎಡಗೈಯಲ್ಲಿ ತೋರ್ಸೋದಾಯ್ತು ಅಂದ್ರೆ ಈ ಭಾಗ ಮುಖಭಾಗ ಬರುತ್ತೆ, ಇದು ಕತ್ತಿನ ಭಾಗ, ಮತ್ತೆ ಈ ಭಾಗ ನಮ್ಮ ಚೆಸ್ಟ್. ನಮ್ಮ ಚೆಸ್ಟ್ ಅಲ್ಲಿ ಬಂದಾಗ ಇದು ಲಂಗ್ಸು, ಇಲ್ಲಿ ಮಧ್ಯದಲ್ಲಿ ಹಾರ್ಟ್ ಬರುತ್ತೆ, ಅದರ ಕೆಳಗೆ ಈ ಭಾಗ ಏನಿದೆ ನಮ್ಮ ಲಿವರ್ ಅಥವಾ ಯಕೃತ್ ಅಂತ ನಾವೇನ್ ಹೇಳ್ತೀವಿ ಅದು. ಅದರ ನಂತರ ಇದ್ರ ಪಕ್ಕ ಇಲ್ಲಿ ನಿಮಗೆ ನಮ್ಮ ಗಾಲ್ ಬ್ಲಾಡರ್, ಅದ್ರ ಮಧ್ಯದಲ್ಲಿ ಇಲ್ಲಿ ಸ್ಟಮಕ್ ಅಥವಾ ಜಠರ ಅಂತ ನಾವೇನ್ ಹೇಳ್ತೀವಿ ಅದು. ಅಲ್ಲಿಂದ ಕೆಳಗೆ ಇಲ್ಲಿ ನಿಮಗೆ ನಮ್ಮ ದೊಡ್ಡ ಕರುಳು, ಲಾರ್ಜ್ ಇಂಟೆಸ್ಟೈನ್ ಇಲ್ಲಿಂದ ಶುರು ಆಗತ್ತೆ. ಇಲ್ಲಿಂದ ಶುರು ಆಗಿ ಈ ಆಕಾರದಲ್ಲಿ ಹೀಗೆ ಬಂದು ನಮ್ಮ ದೊಡ್ಡ ಕರುಳು ಕೊನೆ ಆಗತ್ತೆ ಇಲ್ಲಿಗೆ.
ಇದ್ರ ಮಧ್ಯದಲ್ಲಿ ಇಲ್ಲಿ ಸಣ್ಣ ಕರಳು ಅಂದ್ರೆ ಸ್ಮಾಲ್ ಇಂಟೆಸ್ಟೈನ್. ನಿಮಗೆ ಅನ್ನಿಸ್ಬೋದು ಇದು ಬರೀ ಎಡಗೈಗೆ ಮಾತ್ರನಾ? ಇಲ್ಲ, ಬಲಗೈಯಲ್ಲೂ ಸಹ ಸೇಮ್ ಬರುತ್ತೆ. ಬಲಗೈಯಲ್ಲೂ ಸಹ ಇದು ಮುಖ, ಇದು ಕತ್ತು, ಈ ಭಾಗ ನಮ್ಮ ಚೆಸ್ಟ್ ಭಾಗ, ಲಂಗ್ಸ್, ಮತ್ತೆ ಇಲ್ಲಿ ಹಾರ್ಟ್, ಇಲ್ಲಿ ಲಿವರ್, ಲಿವರ್ ಕೆಳಗೆ ಈ ಕಡೆ ಗಾಲ್ ಬ್ಲಾಡರ್, ಇಲ್ಲಿ ಸ್ಟಮಕ್, ಅಂಡ್ ಇಲ್ಲಿಂದ ಲಾರ್ಜ್ ಇಂಟೆಸ್ಟೈನ್ ಬರುತ್ತೆ, ಇಲ್ಲಿ ಸ್ಮಾಲ್ ಇಂಟೆಸ್ಟೈನ್ ಬರುತ್ತೆ. ಆದ್ರೆ ಇಲ್ಲಿ ಒಂದು ವ್ಯತ್ಯಾಸ ಏನಾಗತ್ತೆ ಅಂತಂತಂದ್ರೆ, ನೀವು ಎಡಗೈ ಇಟ್ಕೊಂಡಾಗ ಇದೆರಡು ಬೆರಳು ನಿಮ್ಮ ಕೈಗಳಾಗತ್ತೆ. ಅಂದ್ರೆ ಇದು ಎಡಗೈ, ಇದು ಬಲಗೈ ಆಗತ್ತೆ. ಇದೆರಡು ನಿಮ್ಮ ಕಾಲುಗಳು ರೆಪ್ರೆಸೆಂಟ್ ಮಾಡುತ್ತೆ. ಇದು ಎಡಗಾಲು, ಇದು ಬಲಗಾಲು. ಅದೇ ರೀತಿ ನೀವು ಬಲಗೈಯಲ್ಲಿ ಅಂತ ನೋಡಿದಾಗ ಇದೆರಡು ನಿಮ್ಮ ಕೈಯೇನೆ, ಆದ್ರೆ ಇದು ಬಲಗೈ ಆಗತ್ತೆ, ಇದು ಎಡಗೈ ಆಗತ್ತೆ. ಹಂಗೆ ಇದೆರಡು ಕಾಲು, ಇದು ಬಲಗಾಲು, ಇದು ಎಡಗಾಲಾಗತ್ತೆ. ಆಯ್ತಾ? ಅದೇ ರೀತಿ ಇವಾಗ ಕಾಲುಗಳು, ಕೈ ನಮ್ಗೆ ಮೂರು ಜಾಯಿಂಟ್ಸ್ ಇದೆ. ಓಕೆ, ಮೂರು ಜಾಯಿಂಟ್ಸು ಅಂತಂದಾಗ shoulder joint, elbow joint, wrist joint ಕೈಯಲ್ಲಿ. ಅದೇ ರೀತಿ ನಮ್ಮ ಕೈಯಲ್ಲಿ ಇದು ಶೋಲ್ಡರ್ ಜಾಯಿಂಟ್, ಇದು ಎಲ್ಬೋ ಜಾಯಿಂಟ್ ಅಂಡ್ ಇದು ವ್ರಿಸ್ಟ್ ಜಾಯಿಂಟ್. ಅದೇ ರೀತಿ ಕಾಲಲ್ಲಿ ಹಿಪ್ ಜಾಯಿಂಟ್, ನೀ ಜಾಯಿಂಟ್ ಮತ್ತೆ ಆಂಕಲ್ ಜಾಯಿಂಟ್. ಇಲ್ಲಿ ಹಿಪ್ ಜಾಯಿಂಟ್, ಇದು ನೀ ಜಾಯಿಂಟ್ ಮತ್ತೆ ಇದು ಆಂಕಲ್ ಜಾಯಿಂಟ್ ಬರುತ್ತೆ. ಮತ್ತೆ ಇದರಲ್ಲಿ ಇನ್ನೊಂದೇನು ಅಂತಂದ್ರೆ, ನಮ್ಮ ಕೈಯಿನ ಈ ಬಿಳಿ ಭಾಗ ಏನಿದೆ ಇದನ್ನ ನಾವು ಇನ್ ಅಂತ ಹೇಳ್ತೀವಿ ಆಕ್ಯುಪ್ರೆಷರ್ ಅಲ್ಲಿ. ಅಂದ್ರೆ ಇದು ನಮ್ಮ ದೇಹದ ಮುಂದಿನ ಭಾಗಗಳನ್ನ ತೋರ್ಸುತ್ತೆ. ನಾವು ಕೈ ಹಿಂದೆ ತಿರುಗಿಸಿದಾಗ ಇದು ನಮ್ಮ ದೇಹದ ಹಿಂದಿನ ಭಾಗ. ಹಂಗಂದಾಗ ಇದು ನಮ್ಮ ತಲೆಯ ಹಿಂಭಾಗ ಬರುತ್ತೆ, ಇದು ಕತ್ತಿನ ಹಿಂಭಾಗ. ಹಾಗೆ ಇಲ್ಲಿ ಬಂದ್ರೆ ಇಲ್ಲಿ ನಮ್ಮ ಇದು ಸ್ಪೈನಲ್ ಕಾರ್ಡ್. ಓಕೆ, ನಮ್ಮ ಸ್ಪೈನಲ್ ಕಾರ್ಡ್ ಆಗತ್ತೆ ಇಲ್ಲಿವರೆಗೂ. ಅಂಡ್ ಇಲ್ಲಿ ನಮ್ಮ ಕಿಡ್ನಿಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಯಾಕಂದ್ರೆ ನಮ್ಮ ಕಿಡ್ನಿಗಳಿರೋದು ನಮ್ಮ ದೇಹದ ಹಿಂಭಾಗದಲ್ಲಿ ಬರುತ್ತೆ. ಸೊ ಅದೇ ರೀತಿ ನಮ್ಮ ಕೈಯಲ್ಲಿ ಈ ಭಾಗದಲ್ಲಿ ಕಿಡ್ನಿ ಇರುತ್ತೆ. ಇದು ನಮ್ಮ ದೇಹದ ಮುಂದಿನ ಭಾಗನ ರೆಪ್ರೆಸೆಂಟ್ ಮಾಡುತ್ತೆ. ಹೀಗೆ ಇಟ್ಕೊಂಡಾಗ ಇದು ನಮ್ಮ ದೇಹದ ಹಿಂದಿನ ಭಾಗನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಈಗ ನಾ ಹೇಳದ್ನಲ್ಲ ಶೋಲ್ಡರ್ ಜಾಯಿಂಟ್, ಇವಾಗ ಕೆಲವ್ರಿಗೆ ಶೋಲ್ಡರ್ ಪೇನ್ ಇರುತ್ತೆ, ಮೇಲೆ ಕೈ ಎತ್ತಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಯಾವ ಕೈ, ಈಗ ಎಡಗೈ ನೋವಿದೆ, ಎಡಗೈಯ ಶೋಲ್ಡರ್ ಪೇನ್ ಇದೆ ಅಂದಾಗ ಹಿಂಗ್ ಇಟ್ಕೊಂಡಾಗ ಇದು ನಮ್ಮ ಎಡಗೈ, ಈ ತೋರ್ ಬೆರಳು ನಮ್ಮ ಎಡಗೈ ಅಂದಾಗ ಈ ಜಾಯಿಂಟು ಶೋಲ್ಡರ್ ಜಾಯಿಂಟ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಬೆರಳನ್ನ ಇಟ್ಕೊಂಡು ನಿಮ್ಮ ಬಲಗೈಯಿಂದ ಈ ತರ ಟ್ವಿಸ್ಟ್ ಮಾಡಬೇಕು. ಹಿಂಗೆ ಟ್ವಿಸ್ಟ್ ಮಾಡಿದ್ರೆ ಒಂದು 5ರಿಂದ 6 ನಿಮಿಷ ಸ್ವಲ್ಪ ನೋವು ಇರುತ್ತೆ, ಆ ನೋವನ್ನ ತಡ್ಕೊಂಡು ನೀವು ಟ್ವಿಸ್ಟ್ ಮಾಡಬೇಕು. ಹಂಗೆ ಮಾಡಿದಾಗ ನಿಮಗೆ ತಕ್ಷಣ ನಿಮಗೆ ಈ ಶೋಲ್ಡರ್ ಪೇನ್ ಏನಿದೆ ಅದರಲ್ಲಿ ನಿಮಗೆ 50 to 60% relief ಸಿಕ್ಬಿಡುತ್ತೆ. ಅದು ಯಾವಾಗ ನಿಮ್ಮ ನೋವು ಸಂಧಿವಾತದಿಂದ ಅಥವಾ ವಾಯುವಿಂದ ನಿಮಗೆ ನೋವಾಗಿದ್ರೆ ಅದು ನಿಮಗೆ ತಕ್ಷಣ ನಿಮಗೆ ನೋವು ರಿಲೀಫ್ ಸಿಕ್ಕತ್ತೆ. ಅದು ಬಿಟ್ಟು ಬೇರೆ ಏನಾನ ತೊಂದರೆ ಅಂದರೆ ಸರ್ವೈಕಲ್ ಪ್ರಾಬ್ಲಮ್ ಇದ್ದಾಗ ಆ ತೊಂದರೆ ರೀಸನ್ ಏನು ಹುಡುಕಿ ಅದಕ್ಕೆ ಮೂಲ ಕಾರಣಕ್ಕೆ ಚಿಕಿತ್ಸೆ ಕೊಟ್ಟಾಗ ನಿಮಗೆ ಇದರಿಂದ ಶಾಶ್ವತ ಪರಿಹಾರ ಸಿಕ್ಕತ್ತೆ. ಈಗ ನಾವು ತುಲ್ಯಾರ್ಥತ ಅಥವಾ ಕರೆಸ್ಪಾಂಡೆನ್ಸ್ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ ಅಲ್ಲ. ಕೈ ಯಾವುದು, ಕಾಲು ಯಾವುದು, ನಮ್ಮ ಮಂಡಿ ಜಾಯಿಂಟ್ಸ್ ಯಾವುದು, ಕೈ ಶೋಲ್ಡರ್ ಜಾಯಿಂಟ್ ಯಾವುದು. ಅದೇ ರೀತಿ ಕಾಲಲ್ಲಿ ನಾ ಹೇಳಿದೆ ಅಲ್ಲ, ಹಿಪ್ ಜಾಯಿಂಟು, ನೀ ಜಾಯಿಂಟು ಮತ್ತು ಆ್ಯಂಕಲ್ ಜಾಯಿಂಟು. ಈಗ ನೀವು ಸಾಧಾರಣವಾಗಿ ನೋಡಿರ್ಬೋದು, ಇವಾಗ ಆಲ್ಮೋಸ್ಟು ನೀ ಪ್ರಾಬ್ಲಮ್ಮೇ ಜಾಸ್ತಿ. ಬಹಳಷ್ಟು ಜನ 35-40 ವರ್ಷ ಮೇಲ್ಪಟ್ಟವ್ರಿಗೆ ನೀ ಪ್ರಾಬ್ಲಮ್, ನೀ ಪೇಯ್ನ್, ಮಂಡಿ ನೋವು, ಮೆಟ್ಲು ಹತ್ತಬೇಕಾದ್ರೆ ತುಂಬ ನೋವು ಬರುತ್ತೆ, ಇಲ್ಲ ಕಟಕಟ ಅಂತ ಸೌಂಡ್ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಅದು ಮೂಲ ಕಾರಣ ಏನು ಅಂತ ತಿಳ್ಕೊಬೇಕಾಗತ್ತೆ. ಆದರೆ ನಿಮಗೆ ತಕ್ಷಣಕ್ಕೆ ಸಾಲ್ವ್ ಆಗಬೇಕು ಅಂದರೆ ಪ್ರಾಬ್ಲಮ್ಮು ನೀ ಪಾಯಿಂಟ್, ಇದು ನೀ ಜಾಯಿಂಟ್, ನಾ ಹೇಳಿದೆ ಅಲ್ಲ, ಇದು ನೀ ಜಾಯಿಂಟ್, ಮಂಡಿಯ ಜಾಯಿಂಟ್, ನಮ್ಮ ಕೈಯಲ್ಲಿರೋ ನೀ ಜಾಯಿಂಟು. ನೀವು ಈ ಜಾಗಕ್ಕೆ ನಿಮ್ಮ ಮನೆಯಲ್ಲೇ ಸಿಗುವಂಥ ಮೆಂತ್ಯ, ನಾನು ಈಗಾಗಲೇ ಹೇಳಿದ್ದೀನಿ, ಆಕ್ಯುಪ್ರೆಷರ್ನಲ್ಲಿ ಮ್ಯಾಗ್ನೆಟ್ ಥೆರಪಿ ಇದೆ, ಕಲರ್ ಥೆರಪಿ ಅಂತ ಹೇಳಿ ಮಾಡ್ತೀವಿ, ಮತ್ತು ಸೀಡ್ ಥೆರಪಿ ಅಂತ ಹೇಳಿ ಮಾಡ್ತೀವಿ. ಮ್ಯಾಗ್ನೆಟ್ ಥೆರಪಿ ಅಂತ ಹೇಳಿದಾಗ ಬಿಯೋಲ್ ಮ್ಯಾಗ್ನೆಟ್ ಅಂತ ಹೇಳ್ತೀವಿ. ಇದರಲ್ಲಿ ಬಹಳಷ್ಟು ಸೈಜ್ಗಳಿದ್ದಾವೆ. ಓಕೆ, ಇದು ಜಾಸ್ತಿ ಉಪಯೋಗಿಸೋ ಅಂಥ ಮ್ಯಾಗ್ನೆಟು. ಇದರಲ್ಲಿ ನಿಮಗೆ ಕಾಣಿಸ್ಬೋದು, ಒಂದು ಕಡೆ ಬಿಳಿ ಬಣ್ಣ ಇದೆ, ಇನ್ನೊಂದು ಕಡೆ ಹಳದಿ ಬಣ್ಣ ಇದೆ. ಈ ಥರ ಮ್ಯಾಗ್ನೆಟ್ಸ್ ಅಂದರೆ ಇದು ಬಂದು ನಿಮಗೆ ಕ್ಲಸ್ಟರ್ ಮ್ಯಾಗ್ನೆಟ್ ಅಂತ ಹೇಳ್ತೀವಿ, ಕ್ಲಸ್ಟರ್ ಮ್ಯಾಗ್ನೆಟ್ ಅಂತ ಕರಿತೀವಿ. ಮತ್ತೆ ಇದು ಬಂದು ನಿಮಗೆ ಸ್ಟಾರ್ ಮ್ಯಾಗ್ನೆಟ್ ಅಂತ ಹೇಳ್ತೀವಿ. ಈ ರೀತಿಯಾದ ಇಲ್ಲಿ ನಕ್ಷತ್ರಗಳ ಥರ ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಬಿಳಿ ಬೆಳ್ಳಗೆ ಸಿಲ್ವರ್ ಕಲರ್ದು, ಅದು ನಿಮಗೆ ಒಂದೇ ಒಂದಿರುತ್ತೆ. ಇದನ್ನ ಸ್ಟಾರ್ ಮ್ಯಾಗ್ನೆಟ್ ಅಂತ ಕರಿತೀವಿ. ಈ ರೀತಿಯಾಗಿ ಮ್ಯಾಗ್ನೆಟ್ಗಳನ್ನ ಉಪಯೋಗಿಸಿ ನಾವು ಚಿಕಿತ್ಸೆ ಕೊಡೋದನ್ನ ಮ್ಯಾಗ್ನೆಟ್ ಥೆರಪಿ ಅಂತ ಹೇಳ್ತೀವಿ. ಅದೇ ರೀತಿ ಸೀಡ್ಸ್ ನಾ ಹೇಳ್ದೆ ಅಲ್ಲ, ಮೆಂತ್ಯ ಇರ್ಬೋದು, ಉದ್ದಿನ ಕಾಳು ಇರ್ಬೋದು, ಹೆಸರು ಕಾಳು, ಬಟಾಣಿ ಕಾಳು, ಇಂಥದ್ದನ್ನು ಉಪಯೋಗಿಸಿ ಸಹ ಟ್ರೀಟ್ಮೆಂಟ್ ಇರುತ್ತೆ. ಅದನ್ನು ನಾವು ಸೀಡ್ ಥೆರಪಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗಾಗಲೇ ನಾ ಹೇಳಿದೆ ಮಂಡಿ ನೋವಿನ ಬಗ್ಗೆ ಮಾತಾಡ್ತಾ ಇದ್ವಿ. ನಿಮ್ಮ ಮನೆಯಲ್ಲಿ ಮೆಂತ್ಯ ಇದ್ದೇ ಇರುತ್ತೆ, ಮೆಂತ್ಯ ಇಲ್ಲ ಅನ್ನೋರ್ ಮನೆ ಯಾರೂ ಇದ್ದೇ ಇರಲ್ಲ. ಹಾಗಾಗಿ ಮೆಂತ್ಯ ಮನೆಯಲ್ಲಿ ಸುಲಭವಾಗಿ ಸಿಗೋದ್ರಿಂದ ಇದು ನಿಮಗೆ ಬಹಳ ಸಹಾಯಕ, ಆರೋಗ್ಯ ದೇಹಕ್ಕೆ ಇರಲಿ ಹೊರಗೆ ಇರಲಿ ಇದು ತುಂಬ ಉಪಯೋಗ ಆಗತ್ತೆ. ಈ ಥರ ಮೆಂತ್ಯನ ನೀವು ಜೋಡಿಸ್ಕೊಂಡು ಈ ರೀತಿಯಾದ ಒಂದು ವೈಟ್ ಸರ್ಜಿಕಲ್ ಟೇಪ್ ಅಂತ ಸಿಗತ್ತೆ. ಸೊ ಅಂಥ ಟೇಪಲ್ಲಿ ನೀವು ಈ ಮೆಂತ್ಯ ಕಾಳನ್ನ ಒಂದು ಟೇಬಲ್ ಮೇಲೆ ಹಾಕಿ ಈ ಥರ ಲೈನಾಗಿ ಅದನ್ನು ಅರೇಂಜ್ ಮಾಡಿಕೊಂಡು ಅದ್ರ ಮೇಲೆ ಹೀಗೆ ಟೇಪ್ ಅಂಟಿಸಿದಾಗ ನಿಮ್ಮ ಟೇಪ್ಗೆ ಈ ಮೆಂತ್ಯ ಕಾಳು ಅಂಟ್ಕೊಳ್ಳುತ್ತೆ. ಅದನ್ನು ನೀವು ಮಂಡಿ, ಯಾವ ಕಾಲಿನ ಮಂಡಿ ನೋವು, ಫಾರ್ ಎಕ್ಸಾಂಪಲ್ ಎಡಗಾಲ್ ಮಂಡಿ ನೋವ್ತಾ ಇದೆ ಅಂದರೆ ಈ ಬೆರಳು ನಿಮ್ಮ ಎಡಗಾಲ್ನ ತೋರಿಸ್ಕೊಡತ್ತೆ. ಸೊ ನಿಮ್ಮ ಎಡಗಾಲಿನ ಮಂಡಿ ಜಾಗ ಅಂದರೆ ಈ ಜಾಯಿಂಟು ಮಧ್ಯದ ಗೆರೆ ಇರುತ್ತೆ ಅಲ್ಲ ನಮ್ಮ ಬೆರಳಲ್ಲಿ, ಅಲ್ಲಿ ಈ ರೀತಿಯಾಗಿ ಈ ಕಾಳು ಹಾಕಿರೋ ಟೇಪ್ನ ಇಟ್ಬಿಟ್ಟು ಸುತ್ತಬಿಡಿ. ಸುತ್ತಬಿಟ್ಟು ನಿಮಗೆ ಎಷ್ಟು ತಡೆಯುತ್ತೋ ನೋವು ಅಷ್ಟು ನೋವಿಗೆ ಇದನ್ನ ನಿಧಾನಕ್ಕೆ ಹಿಂಗೆ ಮಸಾಜ್ ಮಾಡ್ತಾ ಇರಿ ಹಾಕ್ಕೊಂಡು. ಸೊ ಇದನ್ನ ನೀವು ಹಾಕ್ಕೊಳ್ತಾ ಇರೋದ್ರಿಂದ ರೆಗ್ಯುಲರ್ ಆಗಿ ಹಾಕೊಂಡು ಒಂದು 10ರಿಂದ 15 ನಿಮಿಷದೊಳಗೇನೆ ನಿಮಗೆ ನೋವು ಕಡಿಮೆ ಆಗುತ್ತೆ. ಇದು ನಿಮಗೆ ಪೇಯ್ನ್ ಕಿಲ್ಲರ್ ತರ ವರ್ಕ್ ಆಗುತ್ತೆ. ಇವಾಗ ನೋವು ಬಂತು ಅಂತಂದ್ರೆ ಪೇಯ್ನ್ ಕಿಲ್ಲರ್ ತಗೋತೀವಿ, ಕೆಲಸ ಮಾಡ್ಕೋತೀವಿ. ಆ ಪೇಯ್ನ್ ಕಿಲ್ಲರ್ ಇಂದ ಸೈಡ್ ಎಫೆಕ್ಟ್ಸ್ ಇರುತ್ತೆ ನಮ್ಮ ದೇಹಕ್ಕೆ. ಅದ್ರ ಬದಲು ಇದನ್ನ ನಾವು ಪೇಯ್ನ್ ಕಿಲ್ಲರ್ ತರ ಯೂಸ್ ಮಾಡಿದಾಗ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾವುದೇ ಖರ್ಚು ಇರಲ್ಲ ನಿಮಗೆ ಹೆಚ್ಚಾಗಿ, ಆ್ಯಂಡ್ ನಿಮಗೆ ನೋವಿಂದ ಕೂಡ ಆರಾಮ ಸಿಗುತ್ತೆ. ಅದು ನಿಮ್ಮ ನೋವು, ನಾನು ಆಗ್ಲೇ ಹೇಳ್ದಂಗೆ ಶೋಲ್ಡರ್ ಜಾಯಿಂಟಿಗೆ ಹೇಳ್ದಂಗೆ ವಾತ ಜಾಸ್ತಿ ಆಗಿ ನಿಮಗೆ ನೋವು ಬರ್ತಾ ಇತ್ತು ಅಂತಂದ್ರೆ ಇದನ್ನ ನೀವು ಕಾನ್ಸ್ಟೆಂಟ್ ಆಗಿ ಒಂದು 45 ದಿವಸದಿಂದ 3 ತಿಂಗಳವರೆಗೂ ಕಂಟಿನ್ಯೂಸ್ ಆಗಿ ದಿನ ಹಾಕೊಂಡ್ರೆ ನಿಮಗೆ ಆ ನೋವು ಶಾಶ್ವತವಾಗಿ ವಾಸಿಯಾಗಿ ಹೋಗುತ್ತೆ. ಅಥವಾ ನಿಮ್ಮ ನೋವಿಗೆ ಬೇರೆ ಕಾರಣಗಳೇನಾನ ಇದ್ರೆ, ಮೂಳೆ ಸೌದಿದೆ ಅಥವಾ ಸೈನೋವಿಯಲ್ ಫ್ಲೂಯಿಡ್ ಅಂತ ಹೇಳ್ತೀವಿ, ಆ ಮಂಡಿಯ ಜಾಯಿಂಟ್ಸ್ ಮಧ್ಯೆ ಈ ರೀತಿ ಮಂಡಿ ಜಾಯಿಂಟ್ಸ್ ಏನಿರುತ್ತೆ ಅದ್ರ ಮಧ್ಯದಲ್ಲಿ ಒಂದು ಜೆಲ್ ತರ ಲಿಕ್ವಿಡ್ ಇರುತ್ತೆ. ಆ ಲಿಕ್ವಿಡ್ ಡ್ರೈ ಆದಾಗ್ಲೂ ಸಹ ಈ ಮಂಡಿ ಒಂದಕ್ಕೊಂದು ಮೂಳೆ ಉಜ್ಜಿಕೊಂಡು ಅದು ಹಿಂಗೆ ಬೆಂಡಾದಾಗ ಅದು ಒತ್ತಬೇಕಾದ್ರೆ ನಿಮಗೆ ನೋವು ಬರುತ್ತೆ. ಅಂಥ ಟೈಮಲ್ಲಿ ನಿಮಗಿದು just work as a pain killer. ಆ ಕ್ಷಣಕ್ಕೆ ನಿಮಗೆ ನೋವು ವಾಸಿ ಆಗತ್ತೆ ಹೊರತು ಅದರಿಂದ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಸಿಕ್ಕಲ್ಲ ನಿಮಗೆ. ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ನು ಆಕ್ಯುಪ್ರೆಷರಲ್ಲಿ ಇದೆ. ಅದು ನೀವು ತಜ್ಞರ ಹತ್ರ ಹೋಗಿ ಯಾರನ್ನ ಆಕ್ಯುಪ್ರೆಷರ್ ಥೆರಪಿಸ್ಟು ಯಾರು ಬೇಕೋ ಅವ್ರನ್ನ ಮೀಟ್ ಮಾಡಿ ಈ ರೀತಿಯಾಗಿ ಮ್ಯಾಗ್ನೆಟ್ ಥೆರಪಿ ಅಂತ ಮಾಡ್ತಾರೆ. ಅದು ಹೇಗೆ ಮಾಡ್ತಾರೆ ಅಂದರೆ ನಿಮ್ಮ ರೂಟ್ ಕಾಸ್, ನಿಮ್ಮ ನೋವಿನ ರೂಟ್ ಕಾಸ್, ಮೂಲ ಕಾರಣ ಏನಿಂದ ಆಗಿರುತ್ತೆ ಆ ಒಂದು ಮೂಲ ಕಾರಣಕ್ಕೆ ಟ್ರೀಟ್ಮೆಂಟ್, ಚಿಕಿತ್ಸೆ ಕೊಡ್ತಾರೆ. ಆ ರೂಟ್ ಕಾಸ್ ಅವ್ರು ಹೇಗೆ ಕಂಡುಹಿಡಿತಾರೆ ಅಂತ ನಿಮಗೆ ಅನ್ನಿಸ್ಬೋದು. ಅದು ಹೇಗೆ ಅಂತಂತಂದ್ರೆ ನಮ್ಮ ದೇಹದಲ್ಲಿ ತರಂಗಗಳಿರತ್ವೆ, ನಾವೇನು ಹೇಳ್ಬೋದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅನ್ಬೋದು, ಅಥವಾ ನಮ್ಮ ಆಕ್ಯುಪ್ರೆಷರ್ ಭಾಷೆನಲ್ಲಿ ನಾವೇನು ಹೇಳ್ತೀವಿ ಕೀ ಅಂತ ಹೇಳ್ತೀವಿ. ಅಂದ್ರೆ ಎನರ್ಜಿ, ಶಕ್ತಿ. ಹಿಂದಿನ ಕಾಲದಲ್ಲೂ ಆಯುರ್ವೇದದಲ್ಲೆಲ್ಲ ಹೇಳೋದು ನಮ್ಮ ದೇಹದಲ್ಲಿ ಶಕ್ತಿಯ ಸಂಚಲನ ಇರುತ್ತೆ ಅಂತ. ಆ ಶಕ್ತಿ ಚಲಿಸೋ ಒಂದು ಮಾರ್ಗ ಇರುತ್ತೆ, ಅದನ್ನ ನಾವು ಮೆರಿಡಿಯನ್ಸ್ ಅಂತ ಕರಿತೀವಿ.
ಆ ಮೆರಿಡಿಯನ್ಸ್ ಅಲ್ಲೂ ಸಹ ಒಂದೊಂದು ಅಂಗಾಂಗಗಳದ್ದು, ಫಾರ್ ಎಕ್ಸಾಂಪಲ್ ಲಂಗ್ಸ್, ಆ ಲಂಗ್ಸ್ದೇ ಒಂದು ಚಾನಲ್ ಇರುತ್ತೆ. ಚಾನಲ್ ಅಂತಂದ್ರೆ ಅದು ಹಾದು ಹೋಗೋ ದಾರಿ. ಆ ಒಂದು ಚಾನಲಲ್ಲಿ, ಆ ಒಂದು ಹಾದು ಹೋಗೋ ದಾರಿನಲ್ಲಿ, ಮೆರಿಡಿಯನಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು ಪಾಯಿಂಟ್ ಇರುತ್ತೆ. ಅದು ಏನ್ ಮಾಡತ್ತೆ ಅಂತಂದ್ರೆ ನಮ್ಮ ದೇಹದಲ್ಲಿ ಚಲಿಸೋ ಅಂತ ಲಿಕ್ವಿಡ್ಸ್ ಅಥವಾ ಫ್ಲೂಯಿಡ್ಸ್, ನಾವೇನ್ ಹೇಳ್ತೀವಿ, ಬ್ಲಡ್ ಇರ್ಬೋದು, ಬೇರೆ ಆದಂಥ ಫ್ಲೂಯಿಡ್ಸ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟದ್ದಾಗಿರತ್ತೆ. ಆ ಥರದ ಒಂದು ಪಾಯಿಂಟ್ನ ನಾವು ಪ್ರೆಷರ್ ಕೊಟ್ಟು ಮಾಡಿದಾಗ ನಿಮ್ಮ ಮೂಲ ಕಾರಣ ಏನಿದೆ ನಿಮ್ಮ ನೋವಿಗೆ, ನಿಮ್ಮ ತೊಂದರೆಗಳಿಗೆ, ಎಲ್ಲದಕ್ಕೂ ಆವಾಗ ನಿಮಗೆ ಶಾಶ್ವತವಾದ ಪರಿಹಾರ ಸಿಕ್ಕತ್ತೆ. ಅದಕ್ಕೋಸ್ಕರನೇ ನಾ ಹೇಳ್ತಾ ಇರೋದು, ನಿಮಗೆ ಮೂಲ ಕಾರಣಕ್ಕೆ ಟ್ರೀಟ್ಮೆಂಟ್ ಬೇಕು ಅಂದಾಗ ನೀವು ಸರಿಯಾದ ತಜ್ಞರನ್ನೇ ಕನ್ಸಲ್ಟ್ ಮಾಡಿ ನೀವು ಚಿಕಿತ್ಸೆ ಪಡಿಬೇಕಾಗತ್ತೆ. ನಿಮಗೆ ಆ ಮೂಮೆಂಟಿಗೆ ಪೇನ್ ರಿಲೀಫ್ ಸಾಕು ಅಂತಂತಂದ್ರೆ ನೀವು ಈ ಥರ ನೀ ಪಾಯಿಂಟ್ಗೆ ನೀವು ಮೇಥಿ ಸ್ಟ್ರಿಪ್ ಹಾಕೊಂಡ್ರು ಸಾಕಾಗತ್ತೆ. ಈಗ ಸೀಡ್ ಥೆರಪಿ ಆಯಿತು, ಮತ್ತೆ ಮ್ಯಾಗ್ನೆಟ್ ಥೆರಪಿ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ. ಈಗ ನಾವು ಕಲರ್ ಥೆರಪಿ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಕಲರ್ ಥೆರಪಿ ಅಂತಂತಂದ್ರೆ ನಾವು ಕಲರ್ಗಳನ್ನ ಉಪಯೋಗಿಸಿ, ಅಂದ್ರೆ ಬಣ್ಣಗಳನ್ನ ಉಪಯೋಗಿಸಿ ಚಿಕಿತ್ಸೆ ಕೊಡ್ತೀವಿ. ಈಗಾಗಲೇ ನಾನು ಹೇಳಿದಂಗೆ ಮೊದಲನೇ ಪಂಚಭೂತಗಳ ಆಧಾರದ ಮೇಲೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಯಾಕಂದ್ರೆ ನಮ್ಮ ದೇಹನೂ ಪಂಚಭೂತಗಳಿಂದ ಆಗಿರೋದು, ನಮ್ಮ ಸುತ್ತ ಅಥವಾ ಬ್ರಹ್ಮಾಂಡ ಕೂಡ ಪಂಚಭೂತಗಳಿಂದ ಆಗಿರೋದು. ಪಂಚಭೂತಗಳು ಒಂದೊಂದು ಪಂಚಭೂತಗಳಿಗೂ ಒಂದೊಂದು ಬಣ್ಣಗಳಿರತ್ತೆ. ಕಾಮನ ಬಿಲ್ಲು ಅಂತ ನಾವೇನ್ ಹೇಳ್ತೀವಿ ಅದು. ಸೊ ಆ ಕಾಮನ ಬಿಲ್ಲುಗಳು ಆ ಪಂಚಭೂತಗಳಲ್ಲಿ ಒಂದಾಗಿರತ್ವೆ. ಹಾಗಾಗಿ ಆ ಬಣ್ಣನ ಉಪಯೋಗಿಸಿ ನಾವು ಚಿಕಿತ್ಸೆ ಕೊಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಅಗ್ನಿ, ಪೃಥ್ವಿ, ವಾಯು, ಜಲ ನಾನೇನ್ ಹೇಳಿದೆ. ಈಗ ಅಗ್ನಿಗೆ ಎರಡು ಬಣ್ಣ, ಒಂದ್ ಬಂದು ಟೋನಿಫಿಕೇಶನ್ ಅಥವಾ ಸೆಡೇಷನ್ ಅಂತ ಹೇಳ್ತೀವಿ. ಟೋನಿಫಿಕೇಶನ್ ಅಂತಂದ್ರೆ ನಮ್ಮ ದೇಹದಲ್ಲಿ ನಾನು ಈಗಾಗಲೇ ಹೇಳ್ದಂಗೆ ಎನರ್ಜಿ ಅಥವಾ ಶಕ್ತಿ ಏನ್ ಸಂಚಲನ ಮಾಡ್ತಾ ಇರತ್ತೆ ಅದು ಒಂದೊಂದು ಸಮಯ ಜಾಸ್ತಿ ಆಗೋಗಿರತ್ತೆ, ಒಂದೊಂದ್ ಸತಿ ಕಡಿಮೆ ಆಗಿರತ್ತೆ. ಆ ಎನರ್ಜಿ ಜಾಸ್ತಿ ಆದಾಗ್ಲೂ ಸಹ ನಮ್ಮ ದೇಹದಲ್ಲಿ ಆರೋಗ್ಯ ಏರುಪೇರಾಗತ್ತೆ. ಅಂತ ಸಮಯದಲ್ಲಿ ಆ ಹೆಚ್ಚಿರೋ ಅಂತ ಎನರ್ಜಿ ಅಥವಾ ಶಕ್ತಿನ ಅದರ ಸಮಾನಕ್ಕೆ ತರಬೇಕು, ಬ್ಯಾಲೆನ್ಸ್ ಮಾಡಬೇಕು. ಕಡಿಮೆ ಮಾಡೋದು ಅಂತ ಹೇಳಲ್ಲ, ಬ್ಯಾಲೆನ್ಸ್ ಸಮಾನಾಂತರಕ್ಕೆ ತರಬೇಕು. ಅಂತ ಟೈಮ್ಗೆ ಸೆಡೇಷನ್ ಕಲರ್ ಅದೇನಿರತ್ತೆ ಅದ್ರದ್ದು ಅದನ್ನು ಉಪಯೋಗಿಸ್ತೀವಿ. ಅಥವಾ ಎನರ್ಜಿ ಕಡಿಮೆ, ಶಕ್ತಿ ಕಡಿಮೆ ಇದ್ದಾಗ ಆ ಚಾನಲ್ನಲ್ಲಿ ನಾ ಹೇಳ್ದಲ್ಲ ಲಂಗ್ಸ್ದೇ ಒಂದು ಚಾನಲ್ ಇರತ್ತೆ ಅಂತ ಹೇಳಿ, ಆ ರೀತಿ ಅದರಲ್ಲಿ ಯಾವ್ದಾನ ಒಂದು ಕಡಿಮೆ ಆಗಿದೆ ಅಂತಂದಾಗ ಆ ಜಾಗದಲ್ಲಿ ಅದರ ಟೋನಿಫಿಕೇಶನ್ ಕಲರ್ ಅಂತ ಹೇಳ್ತೀವಿ. ಅಂದ್ರೆ ಆ ಎನರ್ಜಿ ಕೆಳಗಡೆ ಬಂದಿರುವಾಗ ಬ್ಯಾಲೆನ್ಸ್ ಮಾಡೋದಕ್ಕೆ ಒಂಚೂರು ಮೇಲೆ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು ಅಂದ್ರೆ ಅದನ್ನ ನಾವು ಹೆಚ್ಚಿಗೆ ಮಾಡಬೇಕು, ರೈಸ್ ಮಾಡ್ಬೇಕಂತ ಅದಕ್ಕೆ ಒಂದು ಕಲರ್ ಇರುತ್ತೆ. ಸೊ ಹಾಗಾಗಿ ಒಂದೊಂದು ಭೂತಗಳಿಗೂ ಅಂದ್ರೆ ಪಂಚಭೂತಗಳಲ್ಲಿ ಒಂದೊಂದಕ್ಕೂ ಎರಡೆರಡು ಬಣ್ಣಗಳನ್ನ ಉಪಯೋಗಿಸ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನಾನು ಆಗ್ಲೇ ಹೇಳ್ದಂಗೆ ತಲೆನೋವು, ತಲೆನೋವು ಸರ್ವೇ ಸಾಧಾರಣ, ಎಲ್ಲರಿಗೂ ಬಂದೇ ಬರುತ್ತೆ. ಈ ತಲೆಯ ಭಾಗ ನಮ್ದೇನಿದೆ, ಈ ಹಿಂದಿನ ಭಾಗದಲ್ಲಿ ಇಲ್ಲಿ ಕಪ್ಪು ಬಣ್ಣ ಹಚ್ತೀವಿ. ನಮ್ಮ ತಲೆಯ ಹಿಂದಿನ ಭಾಗ ಅಂತ ನಾನು ನಿಮ್ಗಾಗ್ಲೇ ಹೇಳಿದೆ. ಈ ಜಾಗದಲ್ಲಿ ನಿಮಗೆ ಕಪ್ಪು ಬಣ್ಣ ಹಚ್ಚಿ ಅಥವಾ ಈ ತರ ಯಾವ್ದನ ಒಂದು ಚೂಪಾಗಿರುವಂಥ ಆಬ್ಜೆಕ್ಟು ತಗೊಂಡು ಇಲ್ಲಿ ಒತ್ತಡ ಕೊಡಬೇಕು, ಪ್ರೆಷರ್ ಕೊಡಬೇಕು. ಇಲ್ಲ ನನಗೆ ಯಾವುದು ಸಿಗ್ತಾ ಇಲ್ಲ, ನಾನೆಲ್ಲೋ ಹೊರಗಡೆ ಇದ್ದೀನಿ ಅಂತಂದ್ರೆ ನಿಮ್ಮ ಬೆರಳು, ಬಲಗೈ ಹೆಬ್ಬೆರಳಿನಿಂದ ಇಲ್ಲಿ ನಿಮಗೆ ಎಷ್ಟು ತಡೆಯೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜೋರಾಗಿ ಇಲ್ಲಿ ಪ್ರೆಷರ್ ಕೊಡಬೇಕು. ಆ ಥರ ಪ್ರೆಷರ್ ಕೊಟ್ಟು ಹಿಂಗೆ ಮಸಾಜ್ ಮಾಡಿದ್ರೆ ಒಂದು 10 ನಿಮಿಷ ನೀವು ಈ ಥರ ಮಾಡ್ತಾ ಇದ್ರೆ ನಿಮ್ಮ ತಲೆನೋವು ಸರಿ ಹೋಗುತ್ತೆ, ಕಡಿಮೆ ಆಗೋಗುತ್ತೆ. ನೀವೇನೋ ಮ್ಯಾಜಿಕ್ಕಾ ಅಂತ ಅನ್ಸ್ಬೋದು, ಬಟ್ ಇದು ಮ್ಯಾಜಿಕ್ ಅಲ್ಲ, ಇದು ಲಾಜಿಕ್ಕು, ಇದು ಟ್ರೀಟ್ಮೆಂಟ್, ಸೈನ್ಸ್ ಅಂತ ಹೇಳ್ಬೋದು. ಕಲರ್ ಚಿಕಿತ್ಸೆ ಇದೇ ರೀತಿ ನಾ ಆಗ್ಲೇ ಹೇಳ್ದಂಗೆ ಮಂಡಿ ನೋವಿದ್ರೆ ಇಲ್ಲಿ ಮೆಂತ್ಯ ಪಟ್ಟಿ ಹಾಕಿ ಅಂತಂತಂದೆ. ಮೆಂತ್ಯ ಇಲ್ಲಪ್ಪ, ನಾನೆಲ್ಲೋ ರೋಡಲ್ಲಿದ್ದೀನಿ, ಯಾರ್ದೋ ಮನೆಯಲ್ಲಿದ್ದೀನಿ, ಅವ್ರನ್ನ ಕೇಳೋದಕ್ಕೆ ನನ್ಗಾಗಲ್ಲ, ನಂಗೊಂಥರ ಆಗತ್ತೆ. ನಿಮಗೆ ಸ್ಟೇಷ್ನರಿಗೆ ಹೋದ್ರೆ ಇಲ್ಲ ಮಕ್ಕಳಿರೋ ಮನೆಗೆ ಹೋದ್ರೆ ಸ್ಕೆಚ್ ಪೆನ್ ಅಂತೂ ಇದ್ದೇ ಇರತ್ತೆ. ಒಂದು ಸ್ಕೆಚ್ ಪೆನ್ ಇಸ್ಕೊಂಡು ನಿಮ್ಮ ಮಂಡಿ, ಯಾವ ಕಾಲಿನ ಮಂಡಿ ನೋವಿದೆ ಆ ಕಾಲಿನ ಮಂಡಿ ಜಾಯಿಂಟು, ನೀ ಜಾಯಿಂಟು ಕೈಯಲ್ಲಿ, ಅಲ್ಲಿ ಆ ಮಂಡಿ ಇರೋ ಜಾಗಕ್ಕೆ ನೀವು ಈ ಥರ ಕಲರ್ ಹಾಕಿದ್ರೆ, ಬ್ಲ್ಯಾಕ್ ಕಲರು ಸುತ್ತಲೂ ನೀವು ಬ್ಲ್ಯಾಕ್ ಕಲರ್ ಹಾಕಿದಾಗ ನಿಮಗೆ ಮಂಡಿ ನೋವು ಕಡಿಮೆ ಆಗುತ್ತೆ. ಮೆಂತ್ಯನಾದರೂ ಹಾಕ್ಬೋದು, ಬಣ್ಣನಾದರೂ ಹಾಕ್ಬೋದು. ಇಲ್ಲ ಯಾವುದೂ ಸಿಗ್ತಾ ಇಲ್ಲ ನನಗೆ, ನಾನು ಏನೂ ಸಿಗದೆ ಇರೋವಂಥ ಜಾಗದಲ್ಲಿದ್ದೀನಿ ಅಂದರೆ ಪ್ರೆಷರ್ ಹಾಕಿ ಹಿಂಗೆ ಟ್ವಿಸ್ಟ್ ಮಾಡಿ ಈ ರೀತಿಯಾಗಿ. ಪೇಷಂಟ್ಗಳ ಅಥವಾ ಜನರ ಅನುಕೂಲತೆ ತಕ್ಕನಂಗೆ ನಾವು ಅವರಿಗೆ ಯಾವುದು ಬೇಕಾಗತ್ತೆ, ಯಾವುದ್ರಲ್ಲಿ ಅವ್ರಿಗೆ ತೊಂದರೆ ನಿವಾರಣೆ ಆಗತ್ತೆ, ಆ ಬೇಸಿಸ್ ಮೇಲೆ ನಾವು ಆ ಚಿಕಿತ್ಸಾ ಪದ್ಧತಿನ ಅಳವಡಿಸ್ಕೊಂಡು ಅವ್ರಿಗೆ ಚಿಕಿತ್ಸೆ ಕೊಡ್ತೀವಿ. ಈಗ ನಾವು ಆಕ್ಯುಪ್ರೆಷರ್ ಥೆರಪಿ ಅಂದ್ರೆ ಅಂತೇನು ಅಂತ ತಿಳ್ಕೊಂಡ್ವಿ, ಆಕ್ಯುಪ್ರೆಷರಲ್ಲಿ ಎಷ್ಟು ಭಾಗಗಳಿದೆ ಅಂತ ತಿಳ್ಕೊಂಡ್ವಿ. ಅಂದ್ರೆ ಮ್ಯಾಗ್ನೆಟ್ ಥೆರಪಿ ಇರ್ಬೋದು, ಸೀಡ್ ಥೆರಪಿ ಅಥವಾ ಕಲರ್ ಥೆರಪಿ. ಅದರಿಂದ ಏನೇನು ಪ್ರಯೋಜನಗಳು, ಏನೇನು ಉಪಯೋಗ ಇದೆ ಅಂತ ಕೂಡ ತಿಳ್ಕೊಂಡಿದ್ದೀವಿ. ಮತ್ತೆ ಕೆಲವೊಂದು ಸಣ್ಣ ಪುಟ್ಟ ತೊಂದರೆಗಳಿಗೆ, ನೋವುಗಳಿಗೆ ಯಾವ ರೀತಿ ನಾವಾಗಿ ನಮ್ಮ ಮನೆಯಲ್ಲೇ ನಾವಿರೋಂಥ ಜಾಗದಲ್ಲೇ ನಾವು ಚಿಕಿತ್ಸೆನ ನಮಗೆ ನಾವೇ ಪಡ್ಕೋಬಹುದು ಅನ್ನೋದು ಸಹ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ನಾವು ಕಲರ್ ಥೆರಪಿ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಳೋಣ. ಧನ್ಯವಾದಗಳು.